ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ನಿಮ್ಮ ಸಿನಿಮಾ ಟೀಮ್ಗವ್ರಿಗೆ ಹೇಳ್ತೀನಿ, ಇವಾಗ ನಾನು ಹೇಳ್ಬಿಟ್ಟು ಹೋಗ್ತೀನಿ, ಯಾಕೆಂದರೆ ಸಿನಿಮಾ ರಿಲೀಸ್ ಇತ್ತಲ್ವ, ಹೇಳ್ಬಿಟ್ಟೆ ಕೊಡ್ತೀನಿ. ನೀನು ಈ ಥರ ಮಾಡಿದ್ಯಾ ಅನ್ಯಾಯ ಶನಿವಾರ, ಅದನ್ನು ಹೇಳ್ಬಿಟ್ಟು ಕೊಡ್ತೀನಿ ಅಂದ್ರೆ ನಿನಗೂ ಸಿನಿಮಾಗೂ ಏನು ಸಂಬಂಧ, ನೀನು ಯಾಕೆ ನಮ್ಮ ಪ್ರೊಡ್ಯೂಸರ್ ಕಾಲ್ ಮಾಡಬೇಕು?
ಹ್ಮ್.
ಈ ಥರ ಎಲ್ಲ ದುರಂಕಾರದಲ್ಲಿ ಮಾತಾಡ್ದ. ಮತ್ತು ಅವರು ಪ್ರೊಡ್ಯೂಸರು ಏನೋ ಹೇಳಿದ್ರಂತೆ, ಆ ಹುಡುಗಿ ಯಾಕೆ ನನಗೆ ಮೆಸೇಜ್ ಮಾಡುತ್ತೆ ಅಂದ್ಕೊಂಡೇನೋ ಒಂದ್ಸತಿ ನಾನು ಇರೋದನ್ನು ಹೇಳಿದ್ದೆ ಅಷ್ಟೇ ಅವ್ರಿಗೆ.
ಹ್ಮ್. ಹ್ಮ್.
ಆ ಅದನ್ನು ಅವನೇ ಹೇಳಿದ್ದ, ನನ್ನ ಪ್ರೊಡ್ಯೂಸರ್ ಹಿಂಗೆ ಕೇಳ್ತಾವ್ರೆ, ನೀನು ಯಾಕೆ ನಮ್ಮ ಪ್ರೊಡ್ಯೂಸರ್ಗೆ ಇದು ಮಾಡ್ತೀಯ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ದ. ಇಷ್ಟೆಲ್ಲ ಆದಮೇಲೂ ನಾನು ಯಾಕೆ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು?
ಹ್ಮ್.
ನನ್ಗೆ ಅನ್ಯಾಯ ಆಗಿದೆ, ಅವ್ನಿಗೆ ಹ್ಯುಮ್ಯಾನಿಟಿ ಇಲ್ಲ.
ಪ್ರಮೋಷನ್ಗೆ ಏನಾದ್ರು ನಿಮ್ಗೆ ಅದೊಂದು ಸುದ್ದಿ ಇತ್ತು, ಪ್ರಮೋಷನ್ಗೋಸ್ಕರ ಬಳಸ್ಕೊತಾ ಇದ್ರು ಅನ್ನೋ ತರ, ಆ, ಅದ್ ನಿಜ? ಆ ಥರದ್ದು ಏನಾದ್ರು ಆಗಿತ್ತಾ ಅಂತ ಹೇಳಿ?
ಇಲ್ಲ, ದೇವ್ರಾಣೆ ಇಲ್ಲ ಮೇಡಮ್. ಅವ್ರಿಗೂ ಅದೆಲ್ಲ ತಲೆಯಲ್ಲೂ ಇರಲಿಲ್ಲ, ನನಗಂತೂ ಇದ್ದಿದ್ದು ಇರಲಿಲ್ಲ. ನನಗೆ ಅನ್ಯಾಯ ಮಾಡ್ದ, ಯಾಕೊಂದು ಎರಡು ಮೂರು ದಿನ ನನಗೆ ಹುಷಾರು ತಪ್ಪಿತು, ಆ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಡಿಲೇ ಮಾಡಿ ನಾನು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹೊರತು ಅಷ್ಟೇ ಬಿಟ್ಟರೆ ಆ ಸಿನಿಮಾದ ಅದೆಲ್ಲ ಅವರು ಅದು ಅದೆಲ್ಲ ಅವರು ಯೋಚನೆ ಮಾಡಿಲ್ಲ, ನಾನು ಯೋಚನೆ ಮಾಡಿಲ್ಲ ಅನ್ಸುತ್ತೆ.
ಮುಂದೆ ಕೊನೆಯದೇ.
ಬಟ್ ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಒಂದಷ್ಟು ಅವ್ರ ರೆಕಾರ್ಡ್ಸ್ಗಳು ಇದ್ದಾವೆ, ಏನೇನು ಮಾಡಿ ನೀನು ಏನಾದರೂ ಹೋದರೆ ಏನೇನು ಮಾಡ್ತೀವಿ ಅನ್ನೋದೆಲ್ಲ ಇದ್ದಾವೆ ರೆಕಾರ್ಡ್ಸು. ನಾನು ಈಗ ಅವ್ರ ಸುದ್ದಿಗೆ ಹೋಗೋದು ಬೇಡ, ಯಾಕೆಂದರೆ ನನಗೆ ಮನುವಿಂದ ಅನ್ಯಾಯ ಅನ್ಯಾಯ ಆಗಿದೆ, ಅವ್ನ ಅವ್ನ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಅವರೆಲ್ಲ ಬಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದಕ್ಕೆ ನಾನು ನೀಟಾಗಿ ಕ್ಲಾರಿಟಿ ಕೊಡ್ತೀನಿ ಅಷ್ಟೇ.
ಓಕೆ.